ನಮಸ್ತೆ ಸ್ನೇಹಿತರೆ, welcome back to my channel. ಇನ್ನು ಶ್ರೀನಗರ ಕರಗ ಉತ್ಸವದ ನಾಲ್ಕನೇ ದಿನದ ವ್ಲಾಗ್ ಇದಾಗಿರುತ್ತೆ. ಇನ್ನು ಮೂರನೇ ದಿನ ಸಿಂಪಲ್ಲಾಗಿ ದೇವರಿಗೆ ಆರತಿ ಇತ್ತು, ಹಾಗಾಗಿ ಅದ್ರದ್ದು ವೀಡಿಯೋಸು ಯಾವುದೂ ಇರಲಿಲ್ಲ. ಇನ್ನು ನಾಲ್ಕನೇ ದಿನವೇ ಕಾರ್ಯಕ್ರಮ ಜಾಸ್ತಿ ಇತ್ತು ಅಂತ ಹೇಳ್ಬೋದು. ಈ ನಾಲ್ಕನೇ ದಿನದ ವೀಡಿಯೋಸ್ನ ನಾನು ಎರಡು ವ್ಲಾಗಾಗಿ ಮಾಡ್ತೀನಿ, ಯಾಕೆಂದರೆ ತುಂಬ ಜಾಸ್ತಿ ಇದೆ, ಹಾಗಾಗಿ ಒಂದೇ ವ್ಲಾಗಲ್ಲಿ ಎಲ್ಲನೂ ತೋರಿಸೋದಕ್ಕಾಗಲ್ಲ. ಹಾಗಾಗಿ ಇನ್ನು ಈ ಮೂರನೇ ಭಾಗದಲ್ಲಿ ಕನ್ಯಾ ಪೂಜೆ, ಮುತ್ತೈದೆ ಪೂಜೆ, ಚಂಡಿ ಹೋಮ ಇದಿಷ್ಟು ವೀಡಿಯೋಸ್ನ ಈ ವ್ಲಾಗ್ನಲ್ಲಿ ಸೇರಿಸಿದ್ದೀನಿ. ಇನ್ನು ಕನ್ಯಾ ಪೂಜೆಗೆ ನನ್ನ ಮಗಳನ್ನು ಕರ್ಕೊಂಬರೋದಕ್ಕೆ ಹೇಳಿದರು, ಹಾಗಾಗಿ ಅವಳನ್ನೂ ಸಹ ಬೆಳಗ್ಗೆನೇ ಸ್ನಾನ ಎಲ್ಲ ಮಾಡಿಸಿ ತುಂಬ ಚೆನ್ನಾಗಿ ರೆಡಿ ಮಾಡಿ ಅವಳನ್ನು ದೇವಸ್ಥಾನಕ್ಕೆ ಕರ್ಕೊಂಡೋದೆ. ಇದು ಬಂದು ಮೂರನೇ ಬಾರಿಗೆ ಅವಳು ಕನ್ಯಾ ಪೂಜೆನ ಅಟೆಂಡ್ ಮಾಡ್ತಾ ಇರೋದು, ತುಂಬ ಖುಷಿ ಆಗುತ್ತೆ. ಇನ್ನೊಂದೇನಪ್ಪ ಅಂತ ಅಂದರೆ, ಇದು ನಾನು ಆ್ಯಕ್ಚುಲಿ ಫಸ್ಟು ವ್ಲಾಗಲ್ಲೇ ತೋರಿಸ್ಬೇಕಿತ್ತು, ಅಂದರೆ ಕರಗ ಉತ್ಸವದ ಮೊದಲನೇ ಭಾಗದಲ್ಲೇ ಈ ವಿಡಿಯೋನ ಹಾಕಬೇಕಿತ್ತು. ಬಟ್ ಈ ವಿಡಿಯೋ ಎಲ್ಲೋ ಮಿಸ್ ಆಗಿತ್ತು, ಹಾಗಾಗಿ ಇದನ್ನು ಹಾಕಲಿಲ್ಲ. ಏನು ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು ಆವಾಗ ಮೊದಲನೇ ದಿನವೇ ನಮಗೆ ಕಂಕಣನ ಕಟ್ಟಿದ್ರು. ಆವಾಗ ಬಳೆ ಶಾಸ್ತ್ರನೂ ಸಹ ದೇವಸ್ಥಾನದಲ್ಲಿ ಮಾಡಿದ್ರು. ಹಾಗಾಗಿ ಈ ವಿಡಿಯೋನ ಆ್ಯಡ್ ಮಾಡಿದ್ದೀನಿ ಇದರಲ್ಲಿ. ಇನ್ನು ಆವತ್ತಿನ ದಿನ ದೇವಿಯರಿಗೆಲ್ಲ ತುಂಬ ಚೆನ್ನಾಗಿ ಅಲಂಕಾರನ ಮಾಡಿದರು. ಇನ್ನೊಂದು ವಿಚಾರ ನಾನು ಹೇಳೋದನ್ನ ಮರ್ತಿದ್ದೆ. ನಮ್ಮ ಶ್ರೀನಗರದಲ್ಲಿ ನವಶಕ್ತಿ ಅಣ್ಣಮ್ಮ ದೇವಸ್ಥಾನದಲ್ಲಿ ಬರೀ ಅಣ್ಣಮ್ಮ ದೇವಸ್ಥಾನ ಒಂದೇ ಅಲ್ಲ, ಅದ್ರ ಮುಂಭಾಗದಲ್ಲಿ ಶ್ರೀ ದಕ್ಷಿಣ ಭದ್ರಕಾಳಿ ಅಮ್ಮನವರ ವಿಗ್ರಹನೂ ಸಹ ಇದೆ. ತುಂಬ ಚೆನ್ನಾಗಿದೆ. ಇಲ್ಲಿ ಪ್ರತಿ ಅಮಾವಾಸ್ಯೆಗೂ ತುಂಬ ವಿಶೇಷವಾಗಿ ಪೂಜೆನ ಮಾಡಲಾಗುತ್ತೆ. ತುಂಬ ಜನ ಸೇರ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಇದೆಲ್ಲ ಆದಮೇಲೆ ನೋಡಿ, ನಮ್ಮ ಅಣ್ಣಮ್ಮ ದೇವಿಗೆ ತುಂಬ ಚೆನ್ನಾಗಿ ಅಲಂಕಾರನ ಮಾಡಿದರು. ಯಾಕೆಂದರೆ ಆವತ್ತಿನ ದಿನ ಹೂವಿನ ಕರಗ ಇತ್ತು, ತುಂಬ ಚೆನ್ನಾಗಿ ಅಲಂಕಾರನ ಮಾಡಿದರು. ನಾವು ಆಮೇಲೆ ಎಲ್ಲ ಕೆಲಸ ಮುಗಿಸಿ ದೇವಸ್ಥಾನಕ್ಕೆ ಹೋದ್ವಿ. ಆಲ್ರೆಡಿ ಚಂಡಿ ಹೋಮ ಪ್ರಾರಂಭ ಆಗಿತ್ತು. ದೇವಸ್ಥಾನದ ಮೇಲ್ಭಾಗದಲ್ಲಿ ಚಂಡಿ ಹೋಮ ನಡೀತಾ ಇತ್ತು. ಇನ್ನು ಕನ್ಯಾ ಪೂಜೆಗೆ ಮಕ್ಕಳು ಒಂದಷ್ಟು ಜನ ಬರಬೇಕಿತ್ತು, ಹಾಗಾಗಿ ಅಷ್ಟರೊಳಗಡೆ ಇನ್ನು ಸಂಜೆ ಕರಗದಕ್ಕೆ ತಯಾರಿನ ಮಾಡ್ಕೊತಾ ಇದ್ವಿ. ಚೆಂಡು ಹೂವನ್ನೆಲ್ಲ ಸ್ವಲ್ಪ ಬಿಡಿಸೋದಿತ್ತು, ಹಾಗಾಗಿ ನನ್ನ ಫ್ರೆಂಡ್ಸು ನಾವೆಲ್ಲ ಕೂತ್ಕೊಂಡು ಅದನ್ನು ಕೆಲಸನ ಮಾಡ್ಕೊತಾ ಇದ್ವಿ.
ಇನ್ನು ಕರೆದಿರೋ ಅಂಥ ಮಕ್ಕಳೆಲ್ಲ ಬಂದರು. ಎಲ್ಲ ಮಕ್ಕಳು ಬಂದ ಮೇಲೆ ಕನ್ಯಾ ಪೂಜೆನ ಪ್ರಾರಂಭ ಮಾಡಿದ್ರು. ನಿಜವಾಗ್ಲೂ ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಯಾಕೆ ಅಂದರೆ ಮೇಯ್ನು ಕನ್ಯಾ ಪೂಜೆ, ಮುತ್ತೈದೆ ಪೂಜೆ ಇದನ್ನು ಪ್ರತಿ ಸಾರಿ ಅಂದರೆ ಯಾವಾಗೆಲ್ಲ ಚಂಡಿ ಹೋಮನ ಮಾಡ್ತಾರೆ ಆವಾಗೆಲ್ಲ ಈ ದೇವಸ್ಥಾನದಲ್ಲಿ ಈ ಕನ್ಯಾ ಪೂಜೆ, ಮುತ್ತೈದೆ ಪೂಜೆನ ಮಿಸ್ ಮಾಡೋದೇ ಇಲ್ಲ. ನನ್ನ ಮಗಳು ಇದು ಮೂರನೇ ಬಾರಿ ಕನ್ಯಾ ಪೂಜೆನ ಅಟೆಂಡ್ ಮಾಡ್ತಾ ಇರೋದು. ಅವಳಿಗಂತೂ ತುಂಬಾ ಖುಷಿ ಆಗುತ್ತೆ. ಎಷ್ಟು ಜನಕ್ಕೆ ಅವಕಾಶ ಸಿಗುತ್ತೆ ಹೇಳಿ, ದೇವ್ರ ಸನ್ನಿಧಾನದಲ್ಲಿ ಕನ್ಯಾ ಪೂಜೆನ ಮಾಡಿಸ್ಕೊಳ್ಳೋದು ಅಂತ ಅಂದರೆ ನಿಜವಾಗ್ಲೂ ಖುಷಿ ಆಗೋವಂಥ ವಿಚಾರ ಅಂತಲೇ ಹೇಳ್ಬೋದು. ಇನ್ನು ಎಲ್ಲ ಮಕ್ಕಳು ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ನೋಡೋದಕ್ಕೊಂಥರ ಚೆನ್ನಾಗಿ ಕಾಣಿಸ್ತಾ ಇದ್ದರು, ತುಂಬ ಖುಷಿ ಆಗ್ತಾಯಿತ್ತು. ಇನ್ನು ಅವ್ರಿಗೆಲ್ಲ ಅರಿಶಿನ ಕುಂಕುಮ ಅಕ್ಷತೆನ ಕೊಟ್ಟು ಹೂವನ ಮುಡಿಸಿ ಅವ್ರಿಗೆ ಅಂತ ಬಾಗಿನನ ಕೊಟ್ಟರು. ಇದೆಲ್ಲ ಮಾಡಿದ್ಮೇಲೆ ಮಕ್ಕಳಿಗೆ ಆರತಿನ ಮಾಡಿ ಅವರಿಂದ ಆಶೀರ್ವಾದನ ಪಡ್ಕೊತಾರೆ. ಯಾಕೆ ಅಂತ ಅಂದರೆ ಮಕ್ಕಳು ದೇವರ ಸಮಾನ ಅಂತ ಹೇಳ್ತಾರೆ. ಈ 9 ಜನ ಕನ್ಯಾ ಲಕ್ಷ್ಮಿಯರು ಆ ದೇವರ ಒಂದೊಂದು ಅವತಾರ ಅಂತಲೇ ಹೇಳ್ಬೋದು. ಏನು ಈ ಕಾರ್ಯಕ್ರಮ ಮಾಡ್ತಿದ್ದಾರೆ ಆ ಮಕ್ಕಳ ರೂಪದಲ್ಲಿ ಅವರು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಆಶೀರ್ವಾದ ಮಾಡಬೇಕು ಅಂತ ಹೇಳಿ, ಮಕ್ಳಿಗೇನು ಗೊತ್ತಿರಲ್ಲ ಅಲ್ವಾ, ಅದನ್ನು ನಾವು ಹೇಳ್ಕೊಡ್ಬೇಕು. ಸೊ ಹಂಗಾಗಿ ನೀವು ಆ ದೇವಿಯ ಒಂದೊಂದು ಅವತಾರ ಅಂತಲೇ ಹೇಳಿ ಆ ಥರ ಆಶೀರ್ವಾದನ ಪಡ್ಕೊತಾರೆ. ಇನ್ನು ಅದೇ ಥರ ಮುತ್ತೈದೆ ಪೂಜೆನೂ ಸಹ ಮಾಡಿದ್ರು. ಅವ್ರಿಗೂ ಸಹ ಪಾದ ಪೂಜೆನ ಮಾಡಿ ಆ ದೇವಿ ಸನ್ನಿಧಾನದಲ್ಲಿ ಅವ್ರನ್ನ ಕೂರಿಸಿ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಹೂವು ಕೊಟ್ಟು ಅವ್ರಿಗೂ ಸಹ ಬಾಗಿನನ ಕೊಡ್ತಾರೆ. ಇದೇ ಥರ ಕನ್ಯಾ ಪೂಜೆ ಮತ್ತಿನ್ನು ಮುತ್ತೈದೆ ಪೂಜೆ ಎರಡೂ ಸಹ ತುಂಬ ಚೆನ್ನಾಗಿಯೇ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಈ ಕಾರ್ಯಕ್ರಮ ಎಲ್ಲ ಆದಮೇಲೆ ನಾವು ದೇವಸ್ಥಾನದ ಮೇಲ್ಭಾಗ ಹೋದ್ವಿ. ಯಾಕೆಂದರೆ ಅಲ್ಲಿ ಚಂಡಿ ಯಾಗ ನಡೀತಾ ಇತ್ತು. ಹಾಗಾಗಿ ಇನ್ನು ಚಂಡಿ ಯಾಗ ಅಂದರೆ ಏನು, ಅದನ್ನು ಯಾಕೆ ಮಾಡ್ತಾರೆ, ಇದ್ರ ಮಹತ್ವ ಏನು ಅಂತ ಹೇಳೋದಾದರೆ, ಪಾರ್ವತಿಯ ಉಗ್ರ ರೂಪವನ್ನು ಚಂಡಿ ಅಂತ ಕರೀತಾರೆ. ಯಾಕೆ ಅಂದರೆ ದುಷ್ಟರ ಸಂಹಾರಕ್ಕೆ ಚಂಡಿ ರೂಪನ ತಾಳ್ದವಳು ಅಂತ ಪುರಾಣದಲ್ಲಿ ಹೇಳ್ತಾರೆ. 18 ಕೈಗಳನ್ನು ಹೊಂದಿರುವಂತಹ ಚಂಡಿಕಾ ಒಂದೊಂದು ಕೈಗಳಲ್ಲೂ ಒಂದೊಂದು ಅಸ್ತ್ರವನ್ನು ಹೊಂದಿರ್ತಾಳೆ ಅಂತಲೂ ಸಹ ಹೇಳ್ತಾರೆ. ಇನ್ನು ನವರಾತ್ರಿಯಲ್ಲಿ ಹೆಚ್ಚಾಗಿ ಚಂಡಿಕಾ ಯಾಗನ ಮಾಡ್ತಾರೆ. ಅಷ್ಟೇ ಅಲ್ಲದೆ ವಿಶೇಷ ದಿನಗಳಲ್ಲೂ ಸಹ ಚಂಡಿಕಾ ಯಾಗನ ಮಾಡ್ತಾರೆ. ಈ ಹೋಮ ಮಾಡೋ ಮೂಲಕ ಲಕ್ಷ್ಮೀ, ಸರಸ್ವತಿ, ದುರ್ಗಾದೇವಿಯರ ಶ್ಲೋಕಗಳ ಮೂಲಕ ಆರಾಧಿಸ್ತಾರೆ ಅಂತಲೂ ಸಹ ಹೇಳ್ತಾರೆ.
ಇನ್ನು ಯಾಕೆ ಈ ಯಾಗನ ಮಾಡ್ತಾರೆ ಅಂತ ಹೇಳೋದಾದರೆ, ಜೀವ ಭಯ, ಶತ್ರುಬಾಧೆ, ಅನಾರೋಗ್ಯ ಸಮಸ್ಯೆ, ಮಾಟ ಮಂತ್ರ ಸಮಸ್ಯೆ ಮುಂತಾದ ಸಮಸ್ಯೆಗಳಿಗೆ ಪರಿಹಾರವಾಗಿ ಈ ಯಾಗನ ಮಾಡಲಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಚಂಡಿ ಯಾಗನ ಮಾಡಿಸೋದ್ರಿಂದ ಅಭಿವೃದ್ಧಿ ಕಾಣಿಸುತ್ತೆ, ಆರೋಗ್ಯ ಸಮಸ್ಯೆಗಳು ದೂರ ಆಗುತ್ತೆ, ಹಣಕಾಸಿನ ಸಮಸ್ಯೆ, ಶತ್ರುಬಾಧೆ, ಜೀವ ಭಯ, ಮೃತ್ಯು ಭಯ ಮುಂತಾದ ಭಯಗಳು ದೂರ ಆಗುತ್ತೆ, ದೇವಿ ಕೃಪೆಗೆ ಪಾತ್ರರಾಗ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಚಂಡಿ ಹೋಮದ ಕಾರ್ಯಕ್ರಮನೂ ತುಂಬ ಚೆನ್ನಾಗಿಯೇ ಆಯಿತು ಅಂತಲೇ ಹೇಳ್ಬೋದು. ಹೋಮ ಎಲ್ಲ ಮುಗಿದ ಮೇಲೆ ನಾವು ಅದಕ್ಕೆ ನಮಸ್ಕಾರ ಮಾಡಿಕೊಂಡು 3 ಪ್ರದಕ್ಷಿಣೆನ ಹಾಕಿ ಕೆಳಗೆ ಬಂದ್ವಿ. ತಾಯಿ ಅಣ್ಣಮ್ಮ ದೇವಿಗೆ ಮಹಾ ಮಂಗಳಾರತಿನ ಮಾಡಿದ್ರು. ಅದಾದ ನಂತರ ಪ್ರಸಾದ ವಿನಿಯೋಗನ ಮಾಡಿದ್ರು. ಒಟ್ಟಾರೆ ಆವತ್ತಿನ ದಿನ ಇದಿಷ್ಟು ಕಾರ್ಯಕ್ರಮಗಳು ನಡೀತು. ಇದೆಲ್ಲ ಆದಮೇಲೆ ಸಂಜೆಗೆ ಹೂವಿನ ಕರಗ ಇತ್ತು. ಅದರದ್ದು ಬೇರೆ ಭಾಗವಾಗಿ ನಾನು ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ.